ಸದಾ ರಾಜಕೀಯ ಕಾರಣಗಳಿಂದಾಗಿ ಸದ್ದು ಮಾಡುವಂಥ ಹಾಸನ ಇದೀಗ ನಗರಸಭೆಯಲ್ಲೂ ಕೂಡ ಸದಸ್ಯರ ಗದ್ದಲಕ್ಕೆ ಈಗ ಸುದ್ದಿ ಆಗ್ತಾ ಇದೆ. ವಾರ್ಡ್ ಸಮಸ್ಯೆ ಬಿಟ್ಟು ಬೇರೆ ವಿಚಾರ ಪ್ರಸ್ತಾಪಕ್ಕೆ ಗಲಾಟೆ ಆಗಿದೆ. ಹಾಸನ ನಗರಸಭೆ ಯಾವಾಗಲೂ ಕೂಡ ರಾಜಕೀಯ ಜಟಾಪಟಿಗೆ ಹೆಸರುವಾಸಿ. ಇಲ್ಲಿ ವಾರ್ಡ್ ಸಮಸ್ಯೆ ಬಿಟ್ಟು ಬೇರೆ ಬೇರೆ ವಿಚಾರಗಳು ಯಾಕೆ ಪ್ರಸ್ತಾಪ ಆಯಿತು ಅಂತ ಹೇಳಿ ಮಾಜಿ ಅಧ್ಯಕ್ಷರು ಮತ್ತು ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಬಿಜೆಪಿ ನಗರಸಭೆ ಸದಸ್ಯ ಮೋಹನ್ ಕುಮಾರ್, ಜೆಡಿಎಸ್ ಸದಸ್ಯರ ನಡುವೆ ಸಭೆಯಲ್ಲಿ ವಾಗ್ವಾದ ಆಗಿದೆ. ತಣ್ಣೀರು ಹಳ್ಳದಲ್ಲಿ ಒತ್ತುವರಿ ತೆರವಿಗೆ ಆಕ್ರೋಶ ವ್ಯಕ್ತಪಡಿಸಿದ್ರು ಜನ. ಇದೇ ವಿಚಾರಕ್ಕೆ ಅಧಿಕಾರಿಗಳಿಗೆ ಸದಸ್ಯರಿಂದ ತೀವ್ರ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ಪೌರಾಯುಕ್ತ ನರಸಿಂಹಮೂರ್ತಿ ಮೇಲೆ ಶಾಸಕ ಸ್ವರೂಪ್ ಪ್ರಕಾಶ್ ಕೂಡ ಕಿಡಿಕಾರಿದ್ದ ಈ ಕಿಡಿಕಾರಿದ್ದಾರೆ ಈ ಸಂದರ್ಭದಲ್ಲಿ.
ಅವ್ರ ಮನೆ ಮುಂದೆ ಕಾರ್ಯಾಚರಣೆ ಮಾಡಲ್ಲ, ಅವ್ರ ಮನೆ ರಾಜಕಾಲುವೆ ಮೇಲೆ ಇಲ್ವಾ, ಅವ್ರ ಮನೆ ಮುಂದೆ ರೋಡಿಗೆ ಅವ್ರೇನು ಶೀಟ್ಗಳು ಹಾಕಿಲ್ವಾ ನೋಡೋಣ ಬನ್ನಿ. ಕರೆಕ್ಟ್ ಅಣ್ಣ? ಇದು ಮಾತು ಬದ್ಧವಾಗಿರ್ಬೇಕು.
ಹೌದೌದು, ನಡೀಲಿ.
ನಾನೇ ಸಾಕ್ಷಿ ಇದ್ದೀನಿ, ಯಾರ್ಯಾರ ಮನೆ ಯಾರ್ಯಾರ ಮೇಲೆ ಇದೆ, ಎಲ್ಲೆಲ್ಲಿ ಏನೇನಿದೆ ಅಂತ. ಬರೀ ಸಾರ್ವಜನಿಕರು ಹೊಡೆಯೋದಲ್ಲ ರೀ. ಹೇಳ್ರಿ, ಯಾರೋ ಕಾರ್ಯಾಚರಣೆಯಲ್ಲಿ ಇದ್ರು ಬನ್ರಿ ಎಲ್ಲ.
ರೇ ಬರ್ರಿ, ನೀವು ಒಬ್ಬರೇ ಹೋಗಿಲ್ಲ.
ಅವರು ಕೋರ್ಟ್ ಕೆಲಸದಲ್ಲಿ ಹೋಗಿದ್ದಾರೆ ಸರ್. ಇವತ್ತು ಅವರಿಗೆ ಕೋರ್ಟ್ ಇತ್ತು, ಅದರಿಗೆ ಲೆಟರ್ ಕೊಟ್ಟ ಹೋಗಿದ್ದಾರೆ. ಆಮೇಲೆ ಅವ್ರು ಬೇರೆ.
ಅವ್ರ ಅವ್ರ
ಇದೇನು ಸಂತೆ ಇದು? ಸಂತೆ
ಮಾಜಿ ಅಧ್ಯಕ್ಷರ ಬಿಟ್ಟು
ಶಾಸಕರೇ, ಸ್ವಲ್ಪ ಹೇಳಿ, ಸ್ವಲ್ಪ ತಿಳಿಯಾಡಿ.
ಅಧಿಕಾರಿಗಳು ನಿಂತಿದ್ರೆ ಅವ್ರನ್ನ ಕರ್ಸಕ್ಕಾಗತ್ತಾ?
ರೇ, ರೇ, ಮೋನವ್ರೆ, ರೇ, ನೀವು ಮಾಜಿ ಅಧ್ಯಕ್ಷರು ಬನ್ನಿ, ಇಲ್ಲಿ ಕುತ್ಕೊಳ್ಳಿ. ಅವ್ರು ನಾಳೆ ಹೋಗಿ ನಾಳೆ
ತಗೊಳ್ರಿ ಇದು ಏನ್ ನೀವು ಸುಮ್ಮನೆ ನೋಡ್ಕೊಂಡು ಕೂತ್ರೆ ಅವ್ರ ಜಗಳ, ಕ್ಯಾಮ್ರಾ ನಿಮ್ ಕೆಲಸ ಏನು?
ಬನ್ನಿ, ಬನ್ನಿ, ಒಳಗೆ
ಏನಂದ್ರೆ ಆಯ್ತು, ಅದೇನೋ
ಜಗಳಾಡ್ತಾವ್ರೆ.
ಬನ್ನಿ, ಒಳಗೆ ಶಾಸಕರೇ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಹೋಗಿ. ಹೋಗಿ.
ಬನ್ನಿ.
ಕನ್ನಡ ಬೋರ್ಡ್ ಹಾಕ್ಬೇಕು ಅಂತ ಕ್ಯಾಬಿನೆಟ್.
ಆಯ್ತು.
ಅವ್ರು ಹೇಳ.